Zoho ಅನ್ನುವ ಸಂಸ್ಥೆ ಇವಾಗ ಭಾರತದಲ್ಲಿ ಒಂದಷ್ಟು ಅಪ್ಲಿಕೇಶನ್ಗಳನ್ನು ಮಾರ್ಕೆಟಿಗೆ ಬಿಡುಗಡೆ ಮಾಡ್ತಾ ಇದೆ. ಅದರಲ್ಲಿ ಬಹು ಮುಖ್ಯವಾಗಿ ಅರಟ್ಟೈ ಅನ್ನುವಂಥ ಒಂದು ಚಾಟಿಂಗ್ ಆ್ಯಪು ಮತ್ತು ಉಲಾ ಅನ್ನುವಂಥ ಒಂದು ಸರ್ಚ್ ಇಂಜಿನ್. ಇಲ್ಲಿ ನಾವು ನಮ್ಮ ಭಾರತೀಯರು ಹೇಗೆ ಅಂತ ಹೇಳಿದರೆ ಅತಿ ಬೇಗ ಮೂರ್ಖರಾಗ್ತಾರೆ. ನಮ್ಮನ್ನು ಚೀಟಿಂಗ್ ಮಾಡೋದು ಬಹಳ ಸುಲಭ. ಅದು ಎಸ್ಪೆಷಲಿ ಈ ಸ್ವದೇಶಿ ಅನ್ನುವಂಥ ಒಂದು ಏನು ಈ ಭಾವನಾತ್ಮಕವಾದಂಥ ಒಂದು ವಿಚಾರದಲ್ಲಿ ಜನಗಳನ್ನು ಮಂಗ ಮಾಡಲಿಕ್ಕೆ ಇಲ್ಲಿ ಬಹಳ ಈಸಿ. ನೋಡಿ, ಈ ಉಲಾ ಆಗಿರ್ಬೋದು, ಅರಟೈ ಆಗಿರ್ಬೋದು, ಇವಾಗೇನು ವಾಟ್ಸಪ್ಗೆ ಅಥವಾ ಗೂಗಲ್ಗೆ ಪರ್ಯಾಯ ಅಂತ ಹೇಳುವಂಥ ರೀತಿಯಲ್ಲಿ ಏನು ಬಿಂಬಿಸ್ತಾ ಇದ್ದಾರೆ, ಇದರ ಬಗ್ಗೆ ಜನ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ಈ ಆ್ಯಪ್ಗಳನ್ನು ನೀವು ಡೌನ್ಲೋಡ್ ಮಾಡ್ತಿರುವಂಥದ್ದು ಎಲ್ಲಿ? ಹೇಗೇನದೇ ಗೂಗಲ್ ಪ್ಲೇಸ್ಟೋರು ಇಲ್ಲ Apple. So one or the other way ಈ ಆ್ಯಪ್ಗಳು ಗೂಗಲ್ಗೋ ಇಲ್ಲ ಆ್ಯಪಲ್ಗೋ ಕನೆಕ್ಟ್ ಆಗೇ ಇದ್ದಾವೆ. ಅದಲ್ಲದೆ ಈ ಆ್ಯಪ್ಗಳು ಬಿಲ್ಡ್ ಆಗಿರುವಂಥದ್ದು ಗೂಗಲ್ ಪ್ಲಾಟ್ಫಾರ್ಮ್ ಅಂದರೆ ಕ್ರೋಮಿಯಂ ಪ್ಲಾಟ್ಫಾರ್ಮಿಂದ ಬಿಲ್ಡ್ ಆಗಿರುವಂಥದ್ದು ಈ ಆ್ಯಪ್ಗಳು. ಇಲ್ಲಿ ಪ್ರಪಂಚದಲ್ಲಿ ಏನಾಗಿದೆ ಅಂತ ಹೇಳಿದರೆ ಯಾವುದೇ ಆ್ಯಪ್ಗಳು ಈಗ ಫಾರ್ ಎಕ್ಸಾಂಪಲ್ ಮೊಬೈಲ್ನಲ್ಲಿ ಆಪ್ರೇಟಿಂಗ್ ಸಿಸ್ಟಮ್ಮು ಆ್ಯಂಡ್ರಾಯ್ಡು ಒಂದು, ಇಲ್ಲ ಅಂತಿದ್ರೆ ಆ್ಯಪಲ್, ಎಲ್ಲರೂ ಕೂಡ ಏನೇ ಬಿಲ್ಡ್ ಮಾಡೋದಿದ್ರು ಆ್ಯಂಡ್ರಾಯ್ಡು ಆ್ಯಪಲ್ ಮೊಬೈಲ್ ಕ್ಷೇತ್ರದಲ್ಲಿ ಇಲ್ಲ ಮೈಕ್ರೋಸಾಫ್ಟು ಡೆಸ್ಕ್ಟಾಪ್ ಅಪ್ಲಿಕೇಶನ್ಸು ಇಲ್ಲ ಮೊಬೈಲ್ ಅಪ್ಲಿಕೇಶನ್ಸು ಈ ಒಂದಷ್ಟು ಅಂತಾರಾಷ್ಟ್ರೀಯ ಪ್ಲಾಟ್ಫಾರ್ಮ್ಗಳ ಮೇಲೇ ಬಿಲ್ಡ್ ಆಗುವಂಥದ್ದು. ಸೊ ಇಲ್ಲಿ ಯಾವುದು ಕೂಡ ಇವರನ್ನ ಹೊರತುಪಡಿಸಿ ಯೂನಿವರ್ಸ್ಲಿ ಏನು ಅಕ್ಸೆಪ್ಟೆಡ್ ಅಥವಾ ಏನು ಲಾರ್ಜ್ ಯೂಸರ್ಸ್ ಇದ್ದಾರೆ, ಅದನ್ನು ಹೊರತುಪಡಿಸಿ ನಾವೇನಾದರೂ ಮಾಡಲಿಕ್ಕೆ ಹೋದರೆ ಅದರಿಂದ ಪ್ರಾಫಿಟ್ ಪ್ರಾಫಿಟಬಿಲಿಟಿ ತರಲಿಕ್ಕೆ ಸಾಧ್ಯನೂ ಇಲ್ಲ. ಇಲ್ಲಿ ನೋಡಿ, ಇವಾಗ ಬಹುದೊಡ್ಡ ಸಮಸ್ಯೆ ಏನು ಅಂತ ಹೇಳಿದರೆ ಈ ವಾಟ್ಸಪ್ ಆಗಿರ್ಬೋದು, ಗೂಗಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಇಂಟರ್ನ್ಯಾಷನಲ್ ಲಾಗಳಿಗೆ ಅವರು ಅಬೈಡ್ ಆಗಿದ್ದಾರೆ. ಬಟ್ ಇಲ್ಲಿ ನಾವು ಸ್ವದೇಶವಾಗಿ ನಾವು ಯಾವುದೇ ಏನು ಅಪ್ಲಿಕೇಶನ್ಗಳನ್ನು ಬಿಲ್ಡ್ ಮಾಡುವಾಗ ಗೌರ್ಮೆಂಟಿಗೂ ಕೂಡ ಇವರೊಂದಷ್ಟು ಏನು ಗೌರ್ಮೆಂಟ್ನ ಕಂಡೀಷನ್ಗಳನ್ನು ಒಪ್ಪಿಕೊಳ್ಬೇಕಾಗಿತ್ತು. ಫಾರ್ ಎಕ್ಸಾಂಪಲ್, ಈ ಥರ ಡಾಟಾಗಳನ್ನು ಅವಶ್ಯಕತೆ ಇದ್ದಲ್ಲಿ ನೀವು ಗೌರ್ಮೆಂಟ್ನ ಜೊತೆ ಹಂಚಿಕೊಳ್ಬೇಕು. ಸೊ ಅಲ್ಲಿಗೆ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಅಂತ ಹೇಳುವಂಥ ಒಂದು ವಿಚಾರಕ್ಕೇನೆ, ಸೆಕ್ಯೂರಿಟಿ ಸಿಸ್ಟಮ್ಗೇನೆ ಅಲ್ಲಿ ಬೆಲೆನೇ ಇಲ್ಲ. ಒನ್ ಫೈನ್ ಡೇ ಗೌರ್ಮೆಂಟ್ ನಿಮ್ಮ ಎಲ್ಲ ಒಂದು ಅಂಕಿಅಂಶಗಳನ್ನು, ಅದರಲ್ಲಿ ಏನು ದತ್ತಾಂಶಗಳನ್ನು ಯಾವುದೋ ಒಂದು ವಿಚಾರಕ್ಕೆ ಅದನ್ನು ತೆಗೆದುಕೊಳ್ಬೋದು. ನಿಮಗೆ ಮೆಸೇಜ್ ಎಂಡ್ ಟು ಎಂಡ್ ಇದ್ರೂ ಕೂಡ ಅದರ ಡಾಟಾ ಎಲ್ಲೋ ಒಂದು ಕಡೆ ಸ್ಟೋರ್ ಆಗಿರೇ ಆಗೇ ಇರ್ತದೆ ಸರ್ವರ್ಗಳಲ್ಲಿ.
ಅದನ್ನು ಯಾವುದೇ ಕ್ಷಣದಲ್ಲೇ ತಗೊಳ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ನನಗೆ ಬಹಳ ಆಶ್ಚರ್ಯ ಆಗುವಂಥದ್ದು ಈ ಸಮೀಕ್ಷೆಗಳಿಗೆ ಇವರು ಏನು ತಮ್ಮ ಆದಾಯ ಕೊಡಲಿಕ್ಕೆ ಇಶ್ ಹಿಂಜರಿತಾರೆ, ಜಾತಿಯನ್ನು ಹೇಳಲಿಕ್ಕೆ ಹಿಂಜರಿತಾರೆ. ಇನ್ನು ಏನು ಒ ಟಿ ಪಿ ಇವಾಗ ಆಲ್ಮೋಸ್ಟ್ ಆಧಾರ್ ಥ್ರೂ ಏನು ಒ ಟಿ ಪಿ ಜನರೇಟ್ ಆಗ್ತದೆ, ಅದು ಮೋಸ್ಟ್ ಅಡ್ವಾನ್ಸ್ಡ್ ಅವರು secured O T P system ಅಂತ ಹೇಳುವಂಥದ್ದು ಇಲ್ಲಿ ಪ್ರಚಲಿತ ಇರುವಂಥದ್ದು. ಬಟ್ ಆ ಒ ಟಿ ಪಿ ಸಿಸ್ಟಮನ್ನೇ ಇವರಿಗೆ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅದನ್ನು ಬಿಲ್ಡ್ ಮಾಡಿದ್ದೇನಕ್ಕೆ ಆಧಾರ್ ಇರುವಂಥದ್ದೇ ಅಂತ ಒಂದು ಏನು ಯುನೀಕ್ ಐಡೆಂಟಿಫಿಕೇಶನ್ ನಂಬರ್ ಆಗಿ ಆಧಾರನ್ನು ನಾವು ಇಂಟ್ರೊಡ್ಯೂಸ್ ಮಾಡುವಾಗ ಅದರ ಬಳಕೆಗೆ ಜನ ಒಪ್ಪುತ್ತಾ ಇಲ್ಲ ಅಂತ ಹೇಳಿದರೆ ಸರ್ಕಾರದ ಒಂದು ನೋಡಿ, ನಾನು ನಿನ್ನೆ ಒಂದು ಆ ವ್ಯಕ್ತಿ ಕರ್ನಾಟಕ ಗೌರ್ಮೆಂಟ್ನ ಮೇಲೆ ಅವರಿಗೆ ನಂಬಿಕೆ ಇಲ್ಲ ಅಂತೆ, ಅದೇ ಭಾರತ ಸರ್ಕಾರದ ಮೇಲೆ ನಂಬಿಕೆ ಇದೆ. ಚುನಾಯಿತ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತೇಳಿ ಇದ್ರೆ ಬಹುಶಃ ಇವರು ಯಾರೋ ಕಳ್ಳ ಕಾಕರಗಳೇ ಇರಬೇಕು, ಏನೋ ದಂಧೆಗಳನ್ನು ನಡೆಸ್ತಾ ಇರಬೇಕು. ಅದೇ ಕಾರಣಕ್ಕೆ ಇವರು ಮಾಹಿತಿಗಳನ್ನು ಹಂಚಿಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ನಿಮ್ಮ ಮಾಹಿತಿ, ಆದಾಯದ ಮಾಹಿತಿಗಳನ್ನು ನೀವು ಆದಾಯ ಇಲಾಖೆಗೆ ಕೊಡಲೇಬೇಕಾಗ್ತದೆ. ಸಾಮಾಜಿಕ ಏನು ಸ್ಥಿತಿಗತಿಗಳ ಬಗ್ಗೆ ತಿಳಿಬೇಕು ಅಂತಿದ್ರೆ ನಿಮ್ಮ ಜಾತಿ ಧರ್ಮಗಳನ್ನು ವಿಚಾರಗಳನ್ನು ತೆಗೆದುಕೊಳ್ಳಲೇಬೇಕಾಗ್ತದೆ. ಇದಿಲ್ಲದೆ ನಿಮಗೆ ಈ ಸಮೀಕ್ಷೆಯನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಆದಾಯವನ್ನು ಹೇಳಿಕೊಳ್ಳಿಕ್ಕೆ ಇಷ್ಟ ಇಲ್ಲ, ನಿಮ್ಮ ಸಾಮಾಜಿಕ ಸ್ಥಿತಿಗತಿಗಳನ್ನ ಹೇಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ಕಳ್ಳಕಾಕರುಗಳೇ ಇರಬೇಕು. ಏನೋ ದಂಧೆಯಲ್ಲಿ ತೊಡಗಿದ್ದೀರಿ, ಆದ್ದರಿಂದ ಇಲ್ಲಿ ನಮ್ಮ ಏನು ಈ ಕಳ್ಳತನ ಎಲ್ಲಿ ಹೊರಗೆ ಬರ್ತದೆ ಅಂತ ಹೇಳುವಂಥ ರೀತಿ ಕಾರಣಕ್ಕೆ ನೀವು ಅದನ್ನು ಹಂಚಿಕೊಳ್ಳಿಕ್ಕೆ ಇಷ್ಟ ಇಲ್ಲ. ನಾನು ಈ ಆ್ಯಪ್ಗಳ ಬಗ್ಗೆ ಮಾತಾಡ್ತಿದ್ದೆ ನೋಡಿ, ನಮಗೆ ಯಾವಾಗಲೂ ಕೂಡ ನಾನು ಈ ಕಾರ್ಪೊರೇಟ್ ಜಾಬ್ಗಳಲ್ಲಿ ಇದ್ದ ಇರು ಇದ್ದಂಥವನು. ನನಗೆ ಆಗಲೂ I had a confidence to work with a foreign manager ಅಥವಾ ಫಾರಿನ್ ಬಾಸ್ಗಳೇನಿದ್ದಾರೆ ಅವರ ಜೊತೆ ನಾನು ಹೆಚ್ಚು ಏನು ವರ್ಕ್ ಮಾಡಲಿಕ್ಕೆ ಹೆಚ್ಚು ಇಷ್ಟಪಡ್ತಿದ್ದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಫಾರಿನ್ ಮ್ಯಾನೇಜರ್ಸ್ಗಳು ಏನಿರ್ತಾರೆ ಅವರುಗಳಿಗೆ ನಿಮ್ಮ ಜಾತಿ ಬೇಡ, ಧರ್ಮ ಬೇಡ, ಸ್ಟೇಟಸ್ ಬೇಡ. ಅವರಿಗೆ ಬೇಕಾದ್ದು ನೀವು ಏನು ಕೆಲಸ ಮಾಡ್ತೀರಿ, ನಿಮ್ಮ ಪ್ರೊಡಕ್ಟಿವಿಟಿ ಏನು, ನೀವು ಕನ್ನಡಿಗನೋ ತಮಿಳಿಗನೋ ಮಲಯಾಳಿಗನೋ ಅವರಿಗೆ ಬೇಕಾಗಿಲ್ಲ. ಅವರಿಗೆ ಬೇಕಾದ್ದು ನಿಮ್ಮ ಕೆಲಸ. ಅದೇ ನೀವು ಇಂಡಿಯನ್ ಮ್ಯಾನೇಜರ್ಸ್ ಅಂಡರ್ಸಲ್ಲಿ ನೀವು ಅಂಡರಲ್ಲಿ ನೀವು ಕೆಲಸ ಮಾಡಲಿಕ್ಕೆ ಶುರು ಮಾಡಿದರೆ ಮಲಯಾಳಿಗಳದ್ದು ಗ್ರೂಪ್ ಬೇರೆ, ತಮಿಳಿಗರದ್ದು ಗ್ರೂಪ್ ಬೇರೆ, ಕನ್ನಡಿಗರದ್ದು ಅವ್ರದ್ದು ಗ್ರೂಪ್ ಅಂತ ಹೇಳಿಲ್ಲ. ಅವರು ಇನ್ನೊಬ್ಬರಿಗೆ ಬಕೆಟ್ ಹಿಡಿದೇ ಆಯಿತು. ನಮ್ಮ ಕನ್ನಡಿಗರು ಸೋತಿದ್ದೇ ಇಂಥ ವಿಚಾರಗಳಲ್ಲಿ. ಇಲ್ಲಿ ನಮ್ಮ ಕನ್ನಡಿಗರನ್ನ ಬೆಳೀಲಿಕ್ಕೆ ಬಿಡುವುದಿಲ್ಲ. ಇವರು ಇನ್ನೊಬ್ಬರಿಗೆ ಬಕೆಟ್ ಹಿಡಿದು ಇವರ ಬೆಳೆ ಬೇಯಿಸ್ಕೊಳ್ಳೋದಷ್ಟೇ. ಇವ್ರ ಮೇಲೆ ಹೋಗ್ಬೇಕು, ಇನ್ನೊಬ್ಬರಿಗೆ ಬಕೆಟ್ ಇಡಬೇಕು. ಇದೇ ಕಾರಣಕ್ಕೆ ಇವತ್ತು ಕನ್ನಡಿಗರಿಗೆ ಕನ್ನಡ ನೆಲದಲ್ಲಿ ಇಷ್ಟೆಲ್ಲ I T ಕಂಪನೀಸ್ಗಳಿದ್ರು ನಮ್ಮವರಿಗೆ ಕೆಲಸ ಇಲ್ಲ. ಸಮಸ್ಯೆ ಆಗಿರುವುದೇ ಇಲ್ಲಿ.
ಯಾವುದೇ ಕಾರಣಕ್ಕೂ ಇಂಥ ಆ್ಯಪ್ಗಳು ನೋಡಿ, ಕೂ ಅಂತ ಹೇಳುವಂಥ ಒಂದು ಆ್ಯಪ್ ಬಂತು, ಅದು ಎಲ್ಲಿ ಹೋಯ್ತು ಇವಾಗ? ಸ್ವದೇಶಿ ಸ್ವದೇಶಿ ಅಂತ ಹೇಳ್ಕೊಂಡು ಭಾರಿ ಟ್ವಿಟರಿಗೆ ಪರ್ಯಾಯವಾಗಿ ಕೂ ಆ್ಯಪನ್ನು ಇವರು ಭಾರಿ ಪ್ರಮೋಟ್ ಮಾಡಿದರು. ಅವ್ರ ರಾಷ್ಟ್ರಕ್ಕೆ ಬ್ಯಾಂಕ್ರಪ್ಸಿ ಆಗಿ ಅದನ್ನು ಕಂಪನಿಯನ್ನೇ ಕ್ಲೋಸ್ ಮಾಡುವಂಥ ಪರಿಸ್ಥಿತಿಗೆ ಬಂದರು. ಯಾಕೆ ಅಂತ ಹೇಳಿದರೆ ಇಲ್ಲಿ ದೊಡ್ಡ ಸಮಸ್ಯೆ, ನಾವು ದೇಶೀಯವಾಗಿ ಯಾವುದೇ ಅಪ್ ಅಪ್ಲಿಕೇಶನ್ಗಳನ್ನು ಬಿಲ್ಡ್ ಮಾಡ್ತಾ ಹೋದಾಗೆ ಒಂದು ಇಲ್ಲಿನ ಮಾಹಿತಿಗಳ ಸೋರಿಕೆ. ಸ್ಟಾರ್ಟಿಂಗಲ್ಲಿ ಎಲ್ಲ ಅದು ಇದು ಆಫರು, ಅದು ಇದು ಏನು ಭಾರಿ ಸುರಕ್ಷಿತ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಎಲ್ಲ ನಮ್ಮ ಡಾಟಾಗಳನ್ನು ತಗೊಳ್ತಾರೆ. ಒಮ್ಮೆ ಅವರ ಕೈಗೆ ಬಂದ ನಂತರ ಅದಕ್ಕೆ ಚಾರ್ಜ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಚಾರ್ಜ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು, ಅಡ್ವರ್ಟೈಸ್ಮೆಂಟ್ಗಳನ್ನ ಪ್ಲೇ ಮಾಡೋದು, ಇದು ಮಾಡಲಿಕ್ಕೆ ಹೋಗ್ತಾರೆ. ಬಟ್ ಇದು ಯಾವುದು ಕೂಡ ನೀವು ಇಷ್ಟು ವರ್ಷ ಆಯಿತು ಗೂಗಲ್ನಲ್ಲಾಗಲಿ, ವಾಟ್ಸಪ್ನಲ್ಲಾಗಲಿ, ಫೇಸ್ಬುಕ್ನಲ್ಲಿ ಆಗಲಿ ಈ ಥರದ ಸಮಸ್ಯೆಗಳು ಇಲ್ಲ. ಯಾಕಂತ ಹೇಳಿದ್ರೆ ಅವರು ಇಂಟರ್ನ್ಯಾಷನಲ್ ಕಾನೂನುಗಳಿಗೆ ಅವರು ಬದ್ಧರಾಗಿದ್ದಾರೆ. ಇಂಟರ್ನ್ಯಾಷನಲ್ ಕಾನೂನುಗಳಲ್ಲಿ ಇಂಥ ವಿಚಾರಗಳಿಗೆ ಅವರು ಯಾವುದೇ ಸೊಪ್ಪು ಹಾಕುವುದಿಲ್ಲ. ಡೇಟಾಗಳನ್ನು ನೋಡಿ, ಕೆಲವು ದೇಶಗಳಲ್ಲಿ ಇವತ್ತಿಗೂ ಕೂಡ ಗೂಗಲ್ ಆಗಲಿ, ವಾಟ್ಸಪ್ನಂಥ ಚಾಟ್ ಸಿಸ್ಟಮ್ಗಳಾಗಲಿ ಅವರು ಯಾಕೆ ಕಾರ್ಯನಿರ್ವಹಿಸ್ತಿಲ್ಲ ಅಂತ ಹೇಳಿದ್ರೆ, ಅಲ್ಲಿನ ದೇಶಗಳಲ್ಲಿ ಅವರ ಅವರ ಕಾನೂನುಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವು ಈ ದತ್ತಾಂಶಗಳನ್ನು, ಜನರ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಬೇಕು. But these companies are not ready to reveal the data. ಏನು ತಮ್ಮ ಏನು ಖಾತೆದಾರರಿದ್ದಾರೆ ಅವರ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ ಈ ಆ್ಯಪ್ಗಳು ಗೂಗಲ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಇವರುಗಳು ಹಂಚಿಕೊಳ್ಳಿಕ್ಕೆ ತಯಾರಿಲ್ಲದ ಕಾರಣ ಅವರು ಎಷ್ಟೋ ದೇಶಗಳಲ್ಲಿ ಇಂದಿಗೂ ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಅವರಿಗೆ ಪರ್ಸನಲ್ ಸೆಕ್ಯೂರಿಟಿ ಅಥವಾ ಡೇಟಾ ಸೆಕ್ಯೂರಿಟಿ ಅವರಿಗೆ ಇಂಪಾರ್ಟೆಂಟ್ ಇರ್ತದೆ. ಬಟ್ ದೇಶೀಯವಾಗಿ ನಿರ್ಮಿತವಾಗಿರುವಂಥ ಇಂಥ ಆ್ಯಪ್ಗಳು ಓವರ್ the period ಏನು ಮಾಡ್ತಾರೆ, ಒಂದು ಚಾರ್ಜ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಡ್ವರ್ಟೈಸ್ಮೆಂಟ್ಗಳನ್ನು ಪ್ಲೇ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ನಮ್ಮ ಕಣ್ಣೆದುರೇ ನಮ್ಮಲ್ಲಿ ಕಣ್ಣೆದುರೇ ನಮ್ಮ ಏನು ಉದಾಹರಣೆಗಳುಂಟು. ಜಿಯೋದವರು ಸ್ಟಾರ್ಟಿಂಗ್ನಲ್ಲಿ ಫ್ರೀ ಏನು ಡೇಟಾ ಅದು ಇದು ಅಂತೇಳಿ ಬಿಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವತ್ತು ಏರ್ಟೆಲ್ ವೊಡಾಫೋನ್ಗಿಂತಲೂ ಹೆಚ್ಚು ಚಾರ್ಜ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಮ್ಮೆ ನೀವು ಅವರ ಏನು ನಂಬರ್ಗೆ, ಈ ನಂಬರ್ ನೋಡಿ, ಫೋನ್ ನಂಬರ್ ಸಿಮ್ಗಳನ್ನು ಏನಾಗ್ತದೆ ಅಂತ ಹೇಳಿದ್ರೆ, ಒಮ್ಮೆ ಈ ನಂಬರ್ಗಳನ್ನು ನೀವು ನಿಮ್ಮ ಬಿಸ್ನೆಸ್ ಪರ್ಪಸ್ಸಿಗೋ ಪರ್ಪಸ್ ಏನು ಪರ್ಸನಲ್ ಪರ್ಸ ಪರ್ಪಸ್ಸಿಗೋ ನೀವು ಒಂದ್ಸಲ ಯೂಸ್ ಮಾಡಿ ಅದನ್ನು ಒಂದಷ್ಟು ಜನರಿಗೆ ಕೊಟ್ಟಾಗ ನೆಟ್ವರ್ಕ್ ಬಿಲ್ಡ್ ಆದ ನಂತರ ಆ ನಂಬರ್ಗಳನ್ನು ನಿಮಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ಹೆಚ್ಚಿನ ಕಡೆಗಳಲ್ಲಿ ಏನಾದರೆ ಬಿ ಎಸ್ ಎನ್ ಎಲ್ ಅನ್ನ ಬಲಿ ಕೊಟ್ಟು ಜಿಯೋವನ್ನು ಬೆಳಿಲಿಕ್ಕೆ ಬಿಟ್ಟರು. ದೇಶೀಯ ಉತ್ಪನ್ನ ಬಿ ಎಸ್ ಎನ್ ಎಲ್ ಅಂತ ಹೇಳುವಂಥದ್ದು ಅದು ದೇಶೀಯ ಪ್ರಾಡಕ್ಟು, ದೇಶೀಯ ಟೆಲಿಕಾಮ್, ಅದನ್ನ ಬೆಳಿಲಿಕ್ಕೆ ಬಿಡದೆ ಅದನ್ನು ಸಾಯಿಸಿದ್ರು. ಜಿ ಜಿಯೋವನ್ನು ಬೆಳಿಲಿಕ್ಕೆ ಬಿಟ್ಟರು. B S N L tower ಗುಡ್ಡದ ತುದಿಯಲ್ಲೂ ಸಿಗ್ತಾ ಇದ್ದ ನೆಟ್ವರ್ಕು ಅದು ಮುಗಿದು ಸತ್ತು ಹೋಗಿ ಈಗ ಜಿಯೋ ನೆಟ್ವರ್ಕಿಗೆ ಬಂದರು. ಲಾಸ್ಟಿಗೆ ಇವಾಗ ಜಿಯೋ ಕೂಡ ಇಲ್ಲದಾಗ ಆಗಿದೆ. ಪ್ರೈಸು ತಲೆಯಿಂದ ಮೇಲೆ. ಸ್ಟಾರ್ಟಿಂಗ್ ಫ್ರೀ ಕೊಟ್ಟು ಎಲ್ಲರನ್ನ ಯಾಮಾರಿಸಿ ಒಳಗೆ ಬುಟ್ಟಿಗೆ ಹಾಕೊಂಡ್ರು. ಬುಟ್ಟಿಗೆ ಹಾಕಿದ ನಂತರ ಇವಾಗ ಮುಚ್ಚಳ ಹಾಕ್ತಿದ್ದಾರೆ. ಜನ ಅದರ ಅಡಿಯಲ್ಲಿ ಸತ್ರು. ಇದು ನಮ್ಮ ದೇಶದ ಪರಿಸ್ಥಿತಿ.